ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ 9ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯ ಮೊದಲನೇ ಭಾಗವನ್ನು ನೋಡಿದ್ವಿ. ಈಗ ಎರಡನೇ ಭಾಗವನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ 0.6 ಬಾರನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು ಇಲ್ಲಿ ಪಿ ಮತ್ತು ಕ್ಯೂ ಅಂತಕ್ಕಂಥವು ಪೂರ್ಣಾಂಕಗಳು ಆಗಿರ್ತಕ್ಕಂಥವು, ಹಾಗೆಯೇ ಕ್ಯೂ not equal to 0 ಅಂತಂದೇಳಿ ಕೊಟ್ಟಿದ್ದಾರೆ. ಅಂದರೆ 0.6 ಬಾರನ್ನು ಪಿ ಬೈ ಕ್ಯೂ ರೂಪದಲ್ಲಿ ನಾವು ವ್ಯಕ್ತಪಡಿಸಬೇಕು. ಅದಕ್ಕೆ ಏನು ಮಾಡೋಣ, ಮೊದಲನೇದಾಗಿ 0.6 ಬಾರನ್ನು ಎಕ್ಸ್ ಅಂತ ಹೇಳಿ ಇಟ್ಕೊಳ್ಳೋಣ. ಈ ಎಕ್ಸ್ ಬಾರನ್ನು ಇಟ್ಕೊಂಡ್ರೆ x is equal to 0.666 ಅಂದರೆ 6 ಬಾರ್ ಅಂದರೆ 6 ಅಂತಕ್ಕಂಥದ್ದು ಪುನರಾವರ್ತನೆ ಆಗುತ್ತೆ ಅಂತಕ್ಕಂಥದ್ದು ಅರ್ಥ. ಇಲ್ಲಿ ಒಂದು ಅಂಕೆ ಮಾತ್ರ ಪುನರಾವರ್ತನೆ ಆಗಿದೆ. ಹಾಗಾಗಿ ಇದನ್ನು 10ರಿಂದ ಗುಣಿಸ್ಬಿಡೋಣ. ಒಂದು ಅಂಕ ಪುನರಾವರ್ತನೆಯಾಗುವುದರಿಂದ ಎಕ್ಸ್ ಅನ್ನು 10ರಿಂದ ಗುಣಿಸಿ. ಅವಾಗ ಏನಾಗುತ್ತೆ, 10 ಇಂಟು ಎಕ್ಸ್ ಅಂತಂದು ಹೇಳಿದರೆ 10x is equal to 10 into 0.66 ಆಗ್ತಕ್ಕಂಥದ್ದು. ಅವಾಗ ಇಲ್ಲಿ 10 ಇಂಟು ಎಕ್ಸ್ ಆಯಿತು. ಇಲ್ಲಿ 6 ಅಂತಂದು ಹೇಳಿದರೆ ಒಂದು ಅಂಕೆ ತಗೊಂಡಾಗ ಇದು 6.66 ಆಗುತ್ತೆ. ಅದರಿಂದ ಇಲ್ಲೇ ಬರ್ಕೋಬೋದು ನಾವು ಅಂತಂದು ಹೇಳಿದರೆ 6.666 ಅಂತಂದೇಳಿ ತಗೊಳ್ಳೋದಕ್ಕೆ ಬರುತ್ತೆ. ಹಾಗಾಗಿ ಇಲ್ಲಿ ಅದನ್ನೇ ನಾವು 10x is equal to ಇಲ್ಲಿರ್ತಕ್ಕಂಥದ್ದು 10x ಇರ್ತಕ್ಕಂಥದ್ದು ಏನು ಬರುತ್ತೆ ನಮಗೆ 6 ಪ್ಲಸ್ ಎಕ್ಸ್ ಅಂತ ತಗೋಬೋದು. ಯಾಕೆಂದರೆ x is equal to 0.666 ಆಗಿದೆ. ಅದರಿಂದ x is equal to 0.666 ಅಂತಕ್ಕಂಥದ್ದು ನಾವು ತಗೊಳ್ತಕ್ಕಂಥದ್ದು 6 ಪ್ಲಸ್ ಎಕ್ಸ್ ಅಂತ ಬರ್ಕೋಬೋದು. ಆವಾಗ 10 ಇಂಟು ಎಕ್ಸ್ 10x ಆಯಿತು. ಇಲ್ಲಿ 10x is equal to 6 plus x. ಈ ಎಕ್ಸನ್ನು ಈ ಕಡೆಗೆ ತೊಗೊಂಬರೋಣ.
Minus x is equal to 6, 9 x is equal to 6, x is equal to 6 by 9 ಆಯಿತು. ಅಲ್ಲಿಗೆ ಮೂರು ಎರಡಲೆ ಮೂರು ಮೂರಲೆ, x is equal to 2 by 3 ಆಗ್ತಕ್ಕಂಥದ್ದು. ಇದು ಪಿ ಬೈ ಕ್ಯೂ ರೂಪದಲ್ಲಿ 0 ಪಾಯಿಂಟ್ ಎಕ್ಸ್ ಬಾರನ್ನು ಬರೆದಾಗ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ಅನ್ನು ತಗೊಳ್ಳೋಣ. 3y is equal to a x plus 7. ಈ ಸಮೀಕರಣದ ನಕ್ಷೆಯ ಮೇಲೆ 3, 4 ಬಿಂದುವು ಇರುವುದಾದರೆ ಎ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣ 3y is equal to a x plus 7. ಹಾಗೆಯೇ ಇದು 3, 4 ಅಂದರೆ ಎಕ್ಸ್ ಕಾಮ ವೈ, ಮೊದಲನೇದು ಎಕ್ಸು, ಎರಡನೇದು ವೈ. ಅಲ್ಲಿಗೆ ಈ ಬೆಲೆಯನ್ನು ಇದಕ್ಕೆ ಹಾಕಿದರೆ 3 ಇಂಟು ವೈ ಬೆಲೆ 4, ಎ ಇಂಟು ಎಕ್ಸ್ ಬೆಲೆ 3 ಪ್ಲಸ್ 7. ಅಲ್ಲಿಗೆ 12 is equal to 3a plus 7 ಆಯಿತು. ಇದನ್ನು ಈ ಕಡೆ ತೊಗೊಂಬಂದರೆ 12 ಮೈನಸ್ 7 is equal to 3a ಆಯಿತು. ಅಲ್ಲಿಗೆ 12ರಾಗ 7 ಕಳೆದ್ರೆ 5 is equal to 3a, a is equal to 5 by 3. ಇದು ನಮಗೆ ಬರ್ತಕ್ಕಂಥ ಬೆಲೆ ಆಗಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ನೇರ ವೃತ್ತಪಾದ ಶಂಕುವಿಗೆ ಓರೆ ಎತ್ತರ 25 ಸೆಂಟಿಮೀಟರ್, ಪಾದದ ವ್ಯಾಸ 14 ಸೆಂಟಿಮೀಟರ್. ಆದರೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಅದು ಪೈ ಆರ್ ಎಲ್ ಆಗುತ್ತೆ. ಇಲ್ಲಿ ಓರೆ ಎತ್ತರ ಕೊಟ್ಟಿದ್ದಾನೆ, ಎಲ್ is equal to 25 centimetre, ವ್ಯಾಸ ಕೊಟ್ಟಿದ್ದಾನೆ, ಆದರೆ ಆರ್ ಬೆಲೆ ಇಲ್ಲ. ಹಾಗಾಗಿ R is equal to d by 2, 14 by 2, r is equal to 7 centimetre ಆಯಿತು. ಹಾಗೆಯೇ ಪೈ ಬೆಲೆ ಕೊಟ್ಟಿಲ್ಲ ಅಂದರೆ 22 ಬೈ 7 ಆಗುತ್ತೆ. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ? ವಕ್ರ ಮೇಲ್ಮೈ ವಿಸ್ತೀರ್ಣದ್ದು C S I is equal to pi r L 22 by 7 into R ಬೆಲೆ 7, ಓರೆ ಎತ್ತರ 25 is equal to 7 7 cancel, 22 into 25. ಅಲ್ಲಿ 25 ಇಂಟು 22 ಅಂತಂದು ಹೇಳಿದರೆ 25 ಎರಡಲೆ 50, 5 ದಶಕ 25 ಎರಡಲೆ 50 ಪ್ಲಸ್ 5, 550 ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ ಕ್ವಶನ್ ತಗೋಣ. ಒಂದು ಸರ್ಕಸ್ಸಿನ ಬೈಕ್ ಸವಾರನು ತನ್ನ ಸಾಹಸ ಪ್ರದರ್ಶನಗಳನ್ನು ಮಾಡಿ ತೋರಿಸುವ ಒಂದು ಟೊಳ್ಳಾದ ಗೋಳದ ತ್ರಿಜ್ಯವು 7 ಸೆಂಟಿಮೀಟರ್ ಇದೆ. ಬೈಕ್ ಸವಾರನಿಗೆ ಸವಾರಿಗಾಗಿ ದೊರಕುವ ಜಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಜಾಗದ ವಿಸ್ತೀರ್ಣ ಅನ್ನೋದಾದರೆ ಅದು ಗೋಳದ ವಿಸ್ತೀರ್ಣ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದು ಹೇಳಿದರೆ ಇಲ್ಲಿ ಟೊಳ್ಳಾದ ಸರ್ಕಸ್ ಬೈಕು ಅಂತಂದು ಹೇಳಿದರೆ ರೌಂಡಾಗಿ ಅವನು ಬೈಕನ್ನು ತಿರುಗಿಸ್ತಾನೆ, ಹಾಗಾಗಿ ಇದು ಗೋಳ ಆಗ್ತಕ್ಕಂಥದ್ದು. ಇದರ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಗೋಳದ ವಿಸ್ತೀರ್ಣ is equal to 4 pi r square. ಹಾಗೆಯೇ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, 7 ಸೆಂಟಿಮೀಟರ್ ಇದೆ. ಹಾಗಾಗಿ 7 ಸೆಂಟಿಮೀಟರ್ ಇರೋದ್ರಿಂದ ಅದರ ವಿಸ್ತೀರ್ಣವನ್ನು ನಾವು ತಗೊಳ್ಳೋದಾದರೆ 4 into 22 by 7, r is equal to 7 centimeter. 7 into 7, 7 7 cancel, 88 into 7 is equal to 8 56, 5 56 5 ಅಂದರೆ 61, 616 ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ ಕ್ವಶನ್ ತಗೋಣ. ಇಲ್ಲಿ ಎರಡು ಸಮದ್ವಿಬಾಹು ತ್ರಿಭುಜಗಳು ABC ಮತ್ತು DBC ಒಂದೇ ಪಾದದ ಮೇಲಿವೆ. Angle ABD is equal to angle ACD ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡನ್ನು ತೋರಿಸ್ಬೇಕಾದ್ರೆ ಇಲ್ಲಿ ಎರಡನ್ನ ನಾವು ತಗೊಳ್ಳೋದಾದ್ರೆ ಸಮದ್ವಿಬಾಹು ತ್ರಿಭುಜಗಳು ABC ಒಂದು, ಇನ್ನೊಂದು DBC ಒಂದು. ಈ ಎರಡೂ ತ್ರಿಭುಜಗಳು ಕೂಡ ಎರಡರ ಬಾಹುಗಳು ಕೂಡ ಸಮವಾಗಿರ್ತಕ್ಕಂಥದ್ದು. ಹಾಗಾಗಿ ಇವೆರಡೂ ಬಾಹುಗಳನ್ನು ತಗೊಳ್ಳೋಣ. ಏನ್ ಬರುತ್ತೆ ಹಾಗಾದ್ರೆ ತ್ರಿಭುಜ ABC ಯಲ್ಲಿ AB is equal to AC.
ಅಲ್ಲಿ AB is equal to AC ಆದರೆ ಅಭಿಮುಖ ಕೋನಗಳಂದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಈ ಬಾಹು ಈ ಬಾಹು ಸಮನಾಗಿದ್ದರೆ ಇದರ ಅಭಿಮುಖ ಬಾಹುಗಳು ಅಂದರೆ ಅಪೋಸಿಟ್ ಆಗಿರ್ತಕ್ಕಂಥ ಈ ಕೋನಗಳು ಸಮನಾಗಿರ್ತವೆ. ಹಾಗಾಗಿ angle ABC is equal to angle ACB. ಅಂದರೆ ಸಮದ್ವಿಬಾಹು ತ್ರಿಭುಜದ ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮವಾಗಿರುತ್ತವೆ. ಇದರ ಬೇಸಿಸ್ ಮೇಲೆ ತಗೊಂಡಿರ್ತಕ್ಕಂಥ. ಹಾಗೆಯೇ ಇನ್ನೊಂದು ತ್ರಿಭುಜ ಇರ್ತಕ್ಕಂಥದ್ದು ತ್ರಿಭುಜ BCDಯಲ್ಲಿ ಅದರಲ್ಲೂ ಕೂಡ BD is equal to DC ಅಥವಾ CD. ಹಾಗೆಯೇ ಅದರ ಕೋನನ್ನು ಕೂಡ DBC is equal to angle DCB. ಇದರ ರೀಸನ್ನು ಕೂಡ ಮೇಲಿರ್ತಕ್ಕಂಥದ್ದು ಏನು ಹಾಗೇ ಇದೆ. ಇದನ್ನು 1 ಅಂತ ಇಟ್ಕೊಳ್ಳೋಣ, ಇದನ್ನು 2 ಅಂತ ತಗೊಳ್ಳೋಣ. ರೀಸನ್ ಮಾತ್ರ ಅದೇ ಇರುತ್ತೆ. ಅಲ್ಲಿಗೆ 1 ಮತ್ತು 2ರಿಂದ, 1 ಮತ್ತು 2ರಿಂದ ABC DBC ಎರಡನ್ನು ನಾವು ಕೂಡ್ಕೊಂಡ್ರೆ angle ABC plus angle DBC is equal to angle ACB plus angle DCB. ಅವಾಗ ಏನಾಯಿತು? ABD ಆಯಿತು, ಇದು ACD ಆಯಿತು. ಅಲ್ಲಿಗೆ ನಮಗೆ ಉತ್ತರ ನೇರವಾಗಿ ಸಿಗುತ್ತೆ. ಆ್ಯಂಗಲ್ ಬೇಕಾಗಿರ್ತಕ್ಕಂಥದ್ದು ABD is equal to angle ACD. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. 2a plus 3b whole cube ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದೇನೆ. ಇಲ್ಲಿ ತಗೊಳ್ಳೋದಾದರೆ a plus b whole cube is equal to a cube plus b cube plus 3 square b plus 3ab square. ಈ ಸೂತ್ರ ತಗೋಬೇಕು. ಇಲ್ಲಿ ಎ ಬೆಲೆ 2a, ಬಿ ಬೆಲೆ 3b. ಹಾಗಾಗಿ 2a plus 3b whole cube a cube, 2a whole cube plus b cube 3b whole cube 3 into 2a square into 3b plus 3 into 2a into 3b whole square. ಅಲ್ಲಿಗೆ ಬಿಡಿಸಿದರೆ 2 2 4, 4 2 8, A cube plus ಇದು 27 ಬಿ ಕ್ಯೂಬ್, 3 3 9, 9 3 27, ಅಲ್ಲಿ ಬರ್ತಕ್ಕಂಥದ್ದು ಪ್ಲಸ್ ಇದು 3 2 6, ಅಲ್ಲಿಗೆ 2 2 4 ಆಗುತ್ತೆ. 4 ಆಯಿತು ಅಂತಂದು ಹೇಳಿದರೆ ಅಲ್ಲಿಗೆ ಬರ್ತಕ್ಕಂಥದ್ರಲ್ಲಿ ಬೆಲೆ ಅಲ್ಲಿಗೆ ಈ ಬೆಲೆಯನ್ನು ತಗೊಂಡ್ರೆ ಈ ಬೆಲೆ ಇರ್ತಕ್ಕಂಥದ್ದು ಎರಡಿದೆ, ಸ್ಕ್ವೇರ್ ಇದೆ, 2 2 4, 4 3 12, 12 3 36, 36 ಎ ಸ್ಕ್ವೈರ್ ಇಂಟು ಬಿ. ಇದನ್ನು ತಗೊಂಡ್ರೆ 3 2 6, 3 3 9, ಅಂದರೆ ಇನ್ನೊಂದು ಸತಿ ಬೇಕಾದ್ರೆ ಬರ್ಕೊಳ್ಳೋಣ. 6a 9b square sorry into is equal to 8a cube plus 27b cube 36a square b plus 54 a b square. ಇದು ನಮಗೆ ಉತ್ತರ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಚಿತ್ರದಲ್ಲಿ angle ABC is equal to 69 degree, angle ACB is equal to 31 degree ಆದರೆ ಆಂಗಲ್ BDC ಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಆಂಗಲ್ BDC ಅಂದರೆ ಇದರಲ್ಲಿ BDCಯನ್ನು ತಗೊಳ್ಳೋದಾದರೆ ಇಲ್ಲಿ BDC ಇದನ್ನು ತಗೋಬೇಕು ಅಂದರೆ ಈ ಕೋನ ನಮಗೆ ಗೊತ್ತಾಗಬೇಕು. ಎ ಕೋನ ಮತ್ತು ಡಿ ಕೋನ ಇವೆರಡು ಕೋನಗಳು ಒಂದೇ ವೃತ್ತಖಂಡದ ಒಳಗಿರ್ತಕ್ಕಂಥ ಕೋನಗಳಾಗಿರೋದ್ರಿಂದ ಸಮ ಆಗಿರ್ತಕ್ಕಂಥ. ಆದರೆ ಇದರಲ್ಲಿ ಕೊಟ್ಟಿರೋದು ABC ಅಂದರೆ ಬಿ ಕೋನದ ಅಳತೆ ಕೊಟ್ಟಿದ್ದಾನೆ, ಸಿ ಕೋನದ ಅಳತೆ ಕೊಟ್ಟಿದ್ದಾನೆ, ಎ ಕೋನದ ಅಳತೆ ಕೊಟ್ಟಿಲ್ಲ. ಹಾಗಾಗಿ ನಾವೇನು ಮಾಡೋಣ, angle ABC is equal to 69 degree, angle ACB is equal to 31 degree. ಇಲ್ಲಿ ಎ ಕೋನವನ್ನು ಕಂಡುಹಿಡ್ಕೊಳ್ಳೋಣ, ಆಂಗಲ್ ಎ. ಅದಕ್ಕೆ ಏನು ಮಾಡೋಣ, ತ್ರಿಭುಜ ABCಯಲ್ಲಿ Angle A plus angle B plus angle C 180 degree. ಅಂದರೆ ಒಳಕೋನಗಳ ಮೊತ್ತ, ತ್ರಿಭುಜದ ಒಳಕೋನಗಳ ಮೊತ್ತ. ಎ ಕೋನ ಗೊತ್ತಿಲ್ಲ, ಹಾಗೆ ಇರಲಿ. ಬಿ ಕೋನ 69 ಡಿಗ್ರಿ, ಬಿ ಸಿ ಕೋನ 31 degree is equal to 180 degree. ಅಲ್ಲಿಗೆ ಆ್ಯಂಗಲ್ ಎ ಪ್ಲಸ್ 9 1 10, 6 3 9 1 10 is equal to 180 degree ಆಯಿತು. Angle A is equal to 180 minus 100, A is equal to 80 degree ಆಯಿತು. ಹಾಗಾದರೆ ಆ್ಯಂಗಲ್ ಎ, ಇಲ್ಲಿ angle A is equal to 80 degree. ಹಾಗೆಯೇ angle A is equal to angle D is equal to 80 degree. ಯಾಕೆಂದರೆ ಒಂದೇ ವೃತ್ತಖಂಡದೊಳಗಿನ ಕೋನಗಳು ಸಮ. ಅದರಿಂದ angle BDC is equal to 80 degree ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಚಿತ್ರದಲ್ಲಿ QT perpendicular to PR, angle TQR is equal to 40 degree, angle SPR is equal to 30 degree. X ಮತ್ತು ವೈಗಳ ಬೆಲೆಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಫಸ್ಟ್ ಬಂತು ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ನೋಡೋದಾದರೆ TQR ತಗೊಳ್ಳೋಣ. TQR ತಗೊಂಡ್ರೆ ಇದು ಪರ್ಪೆಂಡಿಕ್ಯುಲರ್ ಇರೋದ್ರಿಂದ ಇದು 90 ಡಿಗ್ರಿ ಆಗುತ್ತೆ. ಅಲ್ಲಿ 90 ಪ್ಲಸ್ 40, ಇಲ್ಲಿ ಎಕ್ಸ್ ಬೆಲೆಯನ್ನು ನಾವು ನೇರವಾಗಿ ಕಂಡುಹಿಡಿಯೋಕ್ಕೆ ಬರುತ್ತೆ. ತ್ರಿಭುಜ ಯಾವುದು? TQRನಲ್ಲಿ angle T plus angle Q plus angle R is equal to 180 degree. ಇದು ತ್ರಿಭುಜದ ಒಳಕೋನಗಳ ಮೊತ್ತ. ಅಲ್ಲಿಗೆ ಆ್ಯಂಗಲ್ T 90 degree, Q 40 degree, R angle R is equal to ಅದು ಎಕ್ಸ್ 180 ಡಿಗ್ರಿ ಆಯಿತು. ಅಲ್ಲಿಗೆ 9 90 40 ಅಂದರೆ 130 degree plus X is equal to 180 degree. X is equal to 180 minus 130, x is equal to 50 degree ಆಯಿತು. ಈಗ ಇಲ್ಲಿ ನಮಗೆ ವೈ ಬೆಲೆ ಬೇಕು. ವೈ ಬೆಲೆ ಬೇಕು ಅಂತಂದೇಳಿದರೆ ನಾವೇನು ಮಾಡೋಣ? ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಪಿ ಇದೆ, ಇದು ವೈ ಬೆಲೆಯನ್ನು ತಗೋಬೇಕು. ಇಲ್ಲಿ ತಗೋಬೇಕಾದ್ರೆ ಈ ತ್ರಿಭುಜ ಯಾವುದು, ಈ ರೀತಿಯಾಗಿರ್ತಕ್ಕಂಥ ಒಂದು ತ್ರಿಭುಜವನ್ನು ತಗೊಂಡ್ರೆ, ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದರೆ ಈ ಎರಡು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಹಾಗಾಗಿ y is equal to ಅದನ್ನೇ ನಾವು angle S is equal to ಅಂತ ತಗೊಳ್ಳೋಣ. Angle S, angle P plus angle R. ಅಲ್ಲಿ ಆ್ಯಂಗಲ್ ಎಸ್ ಅಂದರೆ ವೈ, ಪಿ ಕೋನ 30 ಡಿಗ್ರಿ, ಆರ್ ಕೋನ ಈ ಥರ ಎಕ್ಸಿನ ಬೆಲೆ ತಗೊಂಡಿದ್ದೀವಿ 50 ಡಿಗ್ರಿ. ಅಲ್ಲಿಗೆ ವೈ is equal to 80 degree ಆಯಿತು. ಅಂದರೆ ಇದು ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದಾಗ ಉಂಟಾಗುವ ಬಾಹ್ಯ ಕೋನವು ಅನುರೂಪವಾದ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ. ಈ ಬೇಸಿಸ್ ಮೇಲೆ ಇದು ವೈ is equal to 80 degree ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.